ಬೆಳಗ್ಗೆನೆ ಇವತ್ತು ಏನಪ್ಪ ಸ್ಪೆಷಲು ಅಂದರೆ ಕೈಮಾ ಸಾರು ಮತ್ತು ರಾಗಿ ಮುದ್ದೆ. ಹೊಸ ಥರನೆಯ ಕೈಮಾ ಸಾರು ಮುದ್ದೆ ಉಣ್ಕೊಂಡು ತೋಟಕ್ಕೆ ಹೋಗ್ಬೇಕಾಯ್ತು. ತೋಟದಲ್ಲಿ ಏನಪ್ಪ ಕೆಲಸ ಅಂದರೆ ಇವತ್ತು ಒಂದು ಸ್ವಲ್ಪ ತೋಟದಲ್ಲಿ ರೋಟ್ರಿ ಹೊಡೆದು ಕಳೆನೆಲ್ಲ ತೆಗಿಬೇಕಾಯ್ತು. ನೋಡ್ತಿರ್ಬೋದು, ತುಂಬ ಕಳೆ ಬೆಳೆದಿರೋದ್ರಿಂದ ತೋಟದಲ್ಲಿ ಕಾಲಿಡೋಕ್ಕಾಯ್ತಿರ್ಲಿಲ್ಲ. ಅದರಿಂದ ರೋಟ್ರಿ ಹೊಡೆಯೋಣ ಅಂದ್ಬಿಟ್ಟು ಬೇರೆ ನಮ್ಮ ಟ್ಯಾಕ್ಟ್ರಿಗೆ ಬೇರೆ ರೋಟ್ರಿ ಹಾಕೊಂಡು ತೋಟಕ್ಕೆ ಬಂದೆ ಇವತ್ತು. ನೋಡ್ತಿರ್ಬೋದು, ತುಂಬ ಕಳೆ ಬೆಳೆದಿರೋದ್ರಿಂದ ಇವಾಗ ರೋಟ್ರಿ ಹೊಡೆಯೋಣ ಬನ್ನಿ ಫ್ರೆಂಡ್ಸ್. ತುಂಬ ಕಳೆ ಬೆಳೆದಿದೆ. ಟ್ಯಾಕ್ಟ್ರಿಗೆ ಎಷ್ಟಪ್ಪ ಇವತ್ತು ಡೀಸೆಲ್ ಹಾಕ್ಸಿದ್ದು ಅಂದರೆ 1880 ರೂಪಾಯಿ ಡೀಸೆಲ್ ಹಾಕಿಸ್ದೆ. ಕ್ಯಾನು ಪೂರ್ತಿ ತುಂಬಿತ್ತು ನೋಡಿ. ಡೀಸೆಲ್ ಟ್ಯಾಂಕ್ ಮಾತ್ರ ಪೂರ್ತಿ ತುಂಬಲಿಲ್ಲ, ಆದರೂ ಡೀಸೆಲ್ ಇತ್ತು. ಸಂಜೆ ತನಕ, ಬೆಳಗಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಸಂಜೆ ತನಕನೂ ಓಡ್ತು ಇವತ್ತು ಟ್ಯಾಕ್ಟ್ರು. ತುಂಬ ಕಳೆ ಬೆಳೆದಿದ್ನೆಲ್ಲ ತೋಟ ತುಂಬ ಎಲ್ಲ ಹೊಡೆದು ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಸಂಜೆ 5 ಗಂಟೆ 6 ಗಂಟೆ ಆಯ್ತಾ ಬಂತು. ನಾನು ಬೆಳಗಿಂದ ಸಾಕಾಗಿದ್ದರಿಂದ ಟ್ಯಾಕ್ಟ್ರನ್ನ ನಿಲ್ಸೋಣ ಅಂದ್ಬಿಟ್ಟು ನಿಲ್ಸೋಕ್ಕೆ ಸೈಡ್ಗೆ ಹಾಕ್ದೆ ಗಾಡಿನ. ಸೈಡ್ಗೆ ಹಾಕಿ ಪೂರ್ತಿ ಎಲ್ಲ ವಿಡಿಯೋ ಮಾಡ್ಕೊಂಡು ಮನೆ ತನಕ ಹೋಗೋ ಅಷ್ಟೊತ್ತಿಗೆ ಟೈಮ್ ನೋಡಿದರೆ 7ರಿಂದ 7 ಗಂಟೆ ಆಗಿತ್ತು. ಇವತ್ತಿನ ಕತೆ ಇಷ್ಟು. ದಯವಿಟ್ಟು ಯಾರೆಲ್ಲ ನಮ್ಮ carpenter ನ್ಯೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ರೈತರ ಮಕ್ಕಳನ್ನು ಬೆಳೆಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು, ತೋಟ ಉಕ್ಕಿ ರೋಟ್ರಿ ಹೊಡೆದಿರೋಂಥ ತೋಟ ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ದಯವಿಟ್ಟು ನಮ್ಮಂಥ ರೈತರ ಮಕ್ಕಳುಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ Munesh carpenter channel ಕಡೆಯಿಂದ ಧನ್ಯವಾದಗಳು.